ಧಿಕ್ಕಾರ ಧಿಕ್ಕಾರ. ಬಡ ರೈತರ ಸಾಗುವಳಿ ಭೂಮಿ ತೆರವು ಕಾರ್ಯಾಚರಣೆಗೆ ಧಿಕ್ಕಾರ ಧಿಕ್ಕಾರ. ಬಡ ರೈತರ ಸಾಗುವಳಿ ಭೂಮಿ ತೆರವು ಕಾರ್ಯಾಚರಣೆಗೆ ಧಿಕ್ಕಾರ ಧಿಕ್ಕಾರ. ಸೆಕ್ಷನ್ ಫೋರ್ ಅನ್ನು ಪುನರ್ ಪರಿಶೀಲನೆ ಮಾಡಲೇಬೇಕು ಮಾಡಲೇಬೇಕು. ಸೆಕ್ಷನ್ ಫೋರ್ ಅನ್ನು ಪುನರ್ ಪರಿಶೀಲನೆ ಮಾಡಲೇಬೇಕು ಮಾಡಲೇಬೇಕು. ಕಸ್ತೂರಿ ರಂಗನ್ ವರದಿಯನ್ನ ಪುನರ್ ಪರಿಶೀಲನೆ ಮಾಡಲೇಬೇಕು ಮಾಡಲೇಬೇಕು. ಕಸ್ತೂರಿ ರಂಗನ್ ವರದಿಯನ್ನ ಪುನರ್ ಪರಿಶೀಲನೆ ಮಾಡಲೇಬೇಕು ಮಾಡಲೇಬೇಕು. ಮಲೆನಾಡಿನ ಸ್ಥಳೀಯ ತಜ್ಞರಿಲ್ಲದ ಮಲೆನಾಡು ವಿರೋಧಿ ವರದಿಗಳಿಗೆ ಧಿಕ್ಕಾರ ಧಿಕ್ಕಾರ. ಮಲೆನಾಡಿನ ರೈತರ ಪರ ಕಾನೂನು ಶಾಸನಗಳು ಜಾರಿಯಾಗಲೇಬೇಕು ಜಾರಿಯಾಗಲೇಬೇಕು. ಅರಣ್ಯ ಇಲಾಖೆಯ ರೈತ ವಿರೋಧಿ ಅಧಿಕಾರಿಗಳಿಗೆ ಧಿಕ್ಕಾರ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ನೋಡಿ, ಬ್ಯಾನರ್ನಿಂದ ಮುಂದೆ ಹೋಗ್ತಿದ್ದೀವಿ ನಾವೆಲ್ಲ, ಒಂದು ಶಿಸ್ತಿರ್ಲಿ ದಯಮಾಡಿ.
ಡಿಲೀಟ್ ಮಾಡಿದ್ದೀನಿ. ಒಂದು ನವೀನ್ ಲಾ ಲಾಯ್ಡ್ ಹೋಗಿಲ್ಲ, ನವೀನ್ ಲೌಡ್ ಅಂತ ಆಗಿತ್ತು. ಅದಕ್ಕೆ ವೈ ಮಾಡಿ ಕರೆಕ್ಷನ್ ಮಾಡಿ ಹಾಕಿದ್ದೀನಿ.
ಧಿಕ್ಕಾರ ಧಿಕ್ಕಾರ.
ರಾಜ್ಯಪಾಲರಿಗೆ
ಏನ್ ಬೆಂಕಿ ಹಚ್ಚಿದ ಆರಲ್ಲದು.
ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ.
ಟೈರು ಬೆಂಕಿ ಹಚ್ಚಾರೆ ಅಂದ್ರೆ ಎಲ್ಲಿ ಟೈರ್ ಕಾಣ್ತಾರೆ? ಬರೀ ಟೈರ್ ಇದೆ ಅಂದ್ರೆ ಏನು ಹೇಳಿ ರಾಮು?
ಬಿಜೆಪಿ ಸರ್ಕಾರಕ್ಕೆ, ರಾಜ್ಯಪಾಲರಿಗೆ.
ಚಿಕ್ಕಮಗಳೂರಿಂದ ಬಂದೆ.
ಇಲ್ಲ, ಇಲ್ಲೇ ಬಂದ್ನಲ್ಲ, ಚೆನ್ನಾಗಿ ಇಲ್ಲೇ ಬಂದ್ನಲ್ಲ, ತೆಗ್ದೆ.
ರಾಜ್ಯಪಾಲರನ್ನು ಕೈಮುಚ್ಚಿಯನ್ನಾಗಿ ಕೇಂದ್ರ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ ನಮ್ಮ ನೆಚ್ಚಿನ ಮುಖ್ಯ- ಬೇಕೇ ಬೇಕು, ಬೇಕೇ ಬೇಕು.
ನೋಡ್ಲಿಲ್ಲ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಅಹಿಂದ ನಾಯಕ ಸಿದ್ದರಾಮಯ್ಯರವರಿಗೆ.